ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಒಂದು ಜಿಮೇಲ್ ಅಕೌಂಟಲ್ಲಿ ನಾವು ಎಷ್ಟು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಬೋದು? ಸೊ ನಾವು ಒಂದೇ ಜಿಮೇಲ್ ಅಕೌಂಟಲ್ಲಿ ತುಂಬ ಯೂಟ್ಯೂಬ್ ಚಾನಲ್ಸ್ಗಳನ್ನ ಓಪನ್ ಮಾಡಿದ್ರೆ ಏನಾದರೂ ತೊಂದರೆ ಆಗುತ್ತಾ ಅನ್ನೋದು ತುಂಬ ಜನಕ್ಕೆ ಡೌಟ್ ಇದೆ. ಅದನ್ನು ಕ್ಲಾರಿಟಿ ಕೊಡೋದಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಫುಲ್ಲು ನೋಡಿ. ಒಂದು ಜಿಮೇಲ್ ಅಕೌಂಟಿಂದ ನೀವು ಎಷ್ಟು ಜಿಮೇಲ್ I D create ಮಾಡ್ಬೋದು ಆ್ಯಂಡ್ ಏನೇನು ಪ್ರಾಬ್ಲಮ್ ಆಗುತ್ತೆ, ಪ್ರಾಬ್ಲಮ್ ಆಗಲ್ಲ, ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾನು ನಿಮಗೆ ಒಂದು ಜಿಮೇಲ್ ಅಕೌಂಟಲ್ಲಿ ಎಷ್ಟು ಯೂಟ್ಯೂಬ್ ಚಾನಲ್ಸ್ಗಳನ್ನ ಓಪನ್ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಒಂದೊಂದಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಫುಲ್ಲು ನೋಡಿ, ಅರ್ಧಂಬರ್ಧ ನೋಡ್ಬಿಟ್ಟು ಎಸ್ಕೇಪ್ ಆಯಿತು ಅಂತಂದರೆ ಪ್ರಾಬ್ಲಮ್ಮು ಕೂಡ ಆಗ್ಬೋದು. ಪ್ರಾಬ್ಲಮ್ ಆದರೆ ಆಮೇಲೆ ಇದಕ್ಕೇನು ಸೊಲ್ಯೂಷನ್ ಅಂತ ನಿಮಗೆ ಗೊತ್ತಾಗಲ್ಲ. ನೋಡಿ, ನೀವು ತುಂಬ ಜನ ಕೇಳುವಂಥ ಡೌಟ್ ಏನಪ್ಪ ಅಂತಂದರೆ, ಬ್ರೋ ನಾನು ಒಂದು ಜಿಮೇಲ್ ಅಕೌಂಟಲ್ಲಿ ಎಷ್ಟು ಚಾನಲ್ಸ್ಗಳನ್ನ ನಾನು ಯೂಟ್ಯೂಬ್ ಚಾನಲ್ಸ್ಗಳನ್ನ ಓಪನ್ ಮಾಡ್ಬೋದು ಅನ್ನೋದು ತುಂಬ ಜನಕ್ಕೆ ಡೌಟ್ ಇದೆ. ನೋಡಿ, ನೀವು ಒಂದು ಜಿಮೇಲ್ ಅಕೌಂಟ್, ಈಗ ಎಕ್ಸಾಂಪಲ್ ನಾನು ಲಿಕೇಶ್ ಕುಮಾರ್ ಆಯಿತಾ, ಸೊ ಒಂದು you Gmail account create ಮಾಡಿದೆ. ಸೊ ಆ ಜಿಮೇಲ್ ಅಕೌಂಟಿಂದ ನಾನು ಎಷ್ಟು ಚಾನಲ್ನ ಕ್ರಿಯೇಟ್ ಮಾಡ್ಬೋದು ಅಂತಂದರೆ ಎಷ್ಟು ಚಾನಲ್ ಬೇಕಾದರೂ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ಈಗ ಎಕ್ಸಾಂಪಲ್ ಒಂದು ಹತ್ತು ಚಾನಲ್ ಕ್ರಿಯೇಟ್ ಮಾಡಿದೆ ಯೂಟ್ಯೂಬ್ ಚಾನಲ್ನ ಅಂತ ಅಂದ್ಕೊಳ್ಳಿ. ಹತ್ತು ಯೂಟ್ಯೂಬ್ ಚಾನಲು ಒಂದೇ ಜಿಮೇಲ್ I ಡಿಯಿಂದ ಕ್ರಿಯೇಟ್ ಮಾಡಿದೆ, ಏನೂ ಪ್ರಾಬ್ಲಮ್ ಆಗಲ್ಲ ಆಯಿತಾ. ಆದರೆ ಒಂದು ಪ್ರಾಬ್ಲಮ್ ಇದೆ, ಅದೇನು ಪ್ರಾಬ್ಲಮ್ಮು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ನೀವು ಎಷ್ಟು ಯೂಟ್ಯೂಬ್ ಚಾನಲ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಕೋಬೋದು ಆಯಿತಾ. ಇದು ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಈಗ ನಾನು ಪ್ರಾಬ್ಲಮ್ ಆಗುತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಷ್ಟು ದಿನ ಬಡ್ಕತಾವನಿ, ಯಾಕೆ ಬಡ್ಕತಾವನಿ, ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಈಗ ನೀವು ಒಂದು ಜಿಮೇಲ್ ಅಕೌಂಟಲ್ಲಿ ನೀವು ಒಂದು ಒಂದು ಹತ್ತು ಚಾನಲ್ನ ನೀವು ಕ್ರಿಯೇಟ್ ಮಾಡಿದ್ದೀರಾ ಅಂತ ಸುಮ್ಮನೆ ಒಂದು ಎಕ್ಸಾಂಪಲ್ ತಗೊಳ್ತು ಅಂತಂದರೆ, ಈಗ ಅಪ್ಪಿ ತಪ್ಪಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ, ಈಗ ನಂದು lucky likesh yash ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ ಆಯಿತಾ. ಈ lucky likesh yash ಯೂಟ್ಯೂಬ್ ಚಾನಲ್ಗೆ ಏನಾದರೂ ಆಯಿತಾ ಕಾಪಿರೈಟ್ ಸ್ಟ್ರೈಕೋ ಅಥವಾ ಕಮ್ಯುನಿಟಿ ಗೈಡ್ಲೈನೋ, ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಆಗ್ಬೋದು, ಏನೋ ಒಂದು ಒಟ್ಟಿನಲ್ಲಿ ಏನೋ ಒಂದು ಪ್ರಾಬ್ಲಮ್ ನನ್ನ ಚಾನಲ್ಗೆ ಆಯಿತು ಅಂತ ಅನ್ಕೊಳ್ಳಿ ಆಯಿತಾ. ಈ ಚಾನಲ್ಗೆ ಆಯಿತು ಅಂತಂದರೆ ನಾನು ಒಂದು ಜಿಮೇಲ್ I ಡಿಲಿ ಕ್ರಿಯೇಟ್ ಮಾಡಿರ್ತೀನಲ್ಲ ಹತ್ತು ಚಾನಲ್ಲು, ಹತ್ತು ಚಾನಲ್ಗೂ ಎಫೆಕ್ಟ್ ಆಗುತ್ತೆ ಆಯಿತಾ. ಈಗ lucky likesh yash ಚಾನಲ್ಲೇ ನಿಂತೋಯ್ತು, ಡಿಲೀಟ್ ಮಾಡಿಬಿಟ್ರು ಯೂಟ್ಯೂಬರು ಅಂತ ಅನ್ಕೊಳ್ಳಿ, ಆಗ ಇಲ್ಲಿ ಹತ್ತು ಚಾನಲ್ ಆಯ್ತಲ್ಲ, ಅದು ಕೂಡ ರಿಮೂವ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಹಾಗಾಗಿ ನೀವು ಒಂದು ಜಿಮೇಲ್ ಅಕೌಂಟಲ್ಲಿ ಒಂದೇ ಯೂಟ್ಯೂಬ್ ಚಾನಲ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಯಾಕೆ ಅಂತಂದರೆ ನೋಡಿ, ಈಗ ಅಪ್ಪಿತಪ್ಪಿ ಏನಾದರೂ ಒಂದು ಚಾನಲ್ ಡಿಲೀಟ್ ಆಯಿತು ಅಂತಂದರೆ ಹೋಯ್ತು ಬಿಡು, ಆಯಿತು ಹೋಗ್ಲಿ ಹೋದ್ರೋಲಿ ಅಂತ ಅನ್ಕೊ ಸುಮ್ಮನೆ ಆಗ್ಬೋದು. ನೀವು ಒಂದೇ ಜಿಮೇಲ್ ಐಡಿಗೆ ಎಲ್ಲ ಯೂಟ್ಯೂಬ್ ಚಾನಲ್ ಲಿಂಕ್ ಮಾಡಿದಾಗ ಏನಾಗುತ್ತೆ, ಎಲ್ಲ ಯೂಟ್ಯೂಬ್ ಚಾನಲು ಡಿಲೀಟ್ ಆಗಿಬಿಡುತ್ತೆ. ಈಗ ಹತ್ತು ಚಾನಲಲ್ಲಿ ಐದು ಚಾನಲ್ಗೆ ನಿಮ್ಗೆ ಒಳ್ಳೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಸೊ ಒಂದು ಚಾನಲಲ್ಲಿ ಆಗಿರೋ ತಪ್ಪಿಗೆ ಎಲ್ಲ ಚಾನಲ್ಗೂ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಈ ತಪ್ಪನ್ನು ನೀವು ಮಾಡ್ಕೊಬಿಡಿ. ಆಮೇಲೆ ಇನ್ನೊಂದೇನು ಅಂತಂದರೆ, ಈಗ ತುಂಬ ಜನ ಗೂಗಲ್ ಆ್ಯಡ್ಸೆನ್ಸು, ಈಗ ನಿಮಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬರೋದು ಗೂಗಲ್ ಆ್ಯಡ್ಸೆನ್ಸಿಂದ ಆಯಿತಾ. ಗೂಗಲ್ ಆ್ಯಡ್ಸೆನ್ಸ್ ಅಂತ ಇದೆ. ಸೊ ಅದಕ್ಕೆ ನಿಮ್ಮ ಒಂದು ಬ್ಯಾಂಕಿಂಗ್ ಎಲ್ಲ ಲಿಂಕ್ ಮಾಡ್ಕೊಂಡಿರ್ತಾರೆ. ಇದರಲ್ಲೇ ನಿಮಗೆ ಯೂಟ್ಯೂಬ್ ಪೇಮೆಂಟ್ ಎಲ್ಲವೂ ಕೂಡ ಬರೋದು. ಒಂದು ಗೂಗಲ್ ಆಡ್ಸೆನ್ಸ್ಗೆ ನೀವು ಎಷ್ಟು ಯೂಟ್ಯೂಬ್ ಚಾನಲ್ ಬೇಕಾದ್ರೂ ಕೂಡ ಲಿಂಕ್ ಮಾಡ್ಕೋಬೋದು. ಒಂದು ಗೂಗಲ್ ಆಡ್ಸೆನ್ಸ್ ಕ್ರಿಯೇಟ್ ಮಾಡಿಕೊಂಡು ಒಂದು ಹತ್ತು ಹದಿನೈದು ಇಪ್ಪತ್ತು ಚಾನಲ್ನ ನೀವು ಒಂದೇ ಚಾನಲ್ ಒಂದೇ ಗೂಗಲ್ ಆಡ್ಸೆನ್ಸ್ಗೆ ಲಿಂಕ್ ಮಾಡ್ಕೋಬೋದು. ಇಲ್ಲೂ ಅಷ್ಟೇ ಕತೆ, ಒಂದು ಗೂಗಲ್ ಆಡ್ಸೆನ್ಸ್ ಅಕೌಂಟಿಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂತಂದರೆ ಈ ಹತ್ತು ಹದಿನೈದು ಇಪ್ಪತ್ತು ಚಾನಲ್ ಏನು ಲಿಂಕ್ ಮಾಡಿರ್ತೀರ ಅದೆಲ್ಲದಕ್ಕೂ ಪ್ರಾಬ್ಲಮ್ ಆಗುತ್ತೆ, ಯಾವ ಪೇಮೆಂಟು ಸಿಗಲ್ಲ ನಿಮಗೆ. ಸೊ ಹಾಗಾಗಿ ಸಜೆಸ್ಟ್ ಮಾಡೋದು ಒಂದು ಜಿಮೇಲ್ I ಡಿಗೆ ಒಂದೇ ಯೂಟ್ಯೂಬ್ ಚಾನಲ್ನ ಇಟ್ಕೊಳ್ಳಿ ಅನ್ನೋದನ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ನೀವೇನಾದರೂ ಎರಡು ಮೂರು ಚಾನಲ್ ಓಪನ್ ಮಾಡ್ತೀರಾ ಅಂತಂದರೆ ಬೇರೆ ಬೇರೆ ಜಿಮೇಲ್ ಅಕೌಂಟ್ಗಳನ್ನ ನೀವು ಒಂದೊಂದು ಚಾನಲ್ಗೆ ಕ್ರಿಯೇಟ್ ಮಾಡ್ಕೊಳ್ಳಿ. ಓಕೆ, ಇದು ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರುತ್ತೆ. ಓಕೆ, ಸೊ ಇವತ್ತು ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ, ಒಂದು ಜಿಮೇಲ್ ಅಕೌಂಟಲ್ಲಿ ನಾವು ಎಷ್ಟು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಬೋದು ಆ್ಯಂಡ್ ಏನೇನು ಪ್ರಾಬ್ಲಮ್ಸ್ಗಳಾಗುತ್ತೆ ಅಂತ. ಸೊ ವೀಡಿಯೋಸ್ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ಹೇಗೆ ಅನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.